ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ಬೆಳ್ಳುಳ್ಳಿ ನಿಂಬೆ ಹಣ್ಣಿನಿಂದ ಕೇವಲ ಒಂದೇ ತಾಸಿನಲ್ಲಿ ಕೆಲಸ ಆಗುತ್ತೆ. ಹಂಡ್ರೆಡ್ ಹಂಡ್ರೆಡ್ ಕೆಲಸವಾಗುತ್ತದೆ. ಹೌದಾ ವೀಕ್ಷಕರೇ? ನಿಂಬೆಹಣ್ಣು ಮತ್ತು ಬೆಳ್ಳುಳ್ಳಿ ಮತ್ತು ಎರಡು ಎಕ್ಕರೆ ಎಲೆ, ಹೌದಾ? ಇವೆಲ್ಲ ವಸ್ತುಗಳನ್ನು ಇಟ್ಟುಕೊಂಡು ಒಂದು ಸ್ತ್ರೀ ಹಾಗೂ ಪುರುಷನ ವಶೀಕರಣ ಮಾಡಬಹುದು ಕೇವಲ ಒಂದೇ ಗಂಟೆಯಲ್ಲಿ. ಅದು ಹೇಗಪ್ಪ ಅಂದರೆ ವೀಕ್ಷಕರೇ ಹೇಳ, ಎರಡು ಎಲೆ ತಗೋಬೇಕು ಎಕ್ಕದ ಎಲೆ, ಹೌದಾ? ಎಕ್ಕದ ಎಲೆ ಮತ್ತು ಎರಡು ನಿಂಬೆಹಣ್ಣು, ಹೌದಾ? ಮತ್ತು ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ತಗೋಬೇಕು, ಮತ್ತು ಒಂದು ಸೂಜಿ. ಹ್ಞೂ ಲಿಂಬೆಹಣ್ಣು, ಎರಡು ಲಿಂಬೆಹಣ್ಣು ಮೇಲೆ ಇಲ್ಲಿ ತಗೊಳ್ಳಿ. ಲಿಂಬೆಹಣ್ಣಿನ ಮೇಲೆ ಅವರ ಹೆಸರು ನಿಮ್ಮ ಹೆಸರು ಬರೀಬೇಕು, ಸ್ತ್ರೀ ಹೆಸರು ಪುರುಷ ಹೆಸರು ಬರೆದುಬಿಟ್ಟು ಅಲ್ಲಿ ಏನು ಕಾಣ್ತಿದೆ ಸ್ಕ್ರೀನ್ ಮೇಲೆ, ಹೌದಾ, ಆ ಆಕಾರದಲ್ಲಿ ಹಿಡಿಬೇಕು, ಬರೆದುಬಿಟ್ಟು ಹೆಸರು ಬರೆದುಬಿಟ್ಟು, ಹೌದಾ? ಒಂದು ಲಿಂಬೆಹಣ್ಣಿಗೆ ಮುಳ್ಳು ಇದು ಏನದು ಸೂಜಿ ಸೂಜಿ ಚುಚ್ಚಬೇಕು ಒಂದು ಲಿಂಬೆಹಣ್ಣಿನ ಮೇಲೆ, ಹೌದಾ? ಇನ್ನೊಂದು ಇನ್ನೊಂದು ಲಿಂಬೆಹಣ್ಣಿಗೆ ಏನೂ ಚುಚ್ಚಬಾರ್ದು, ಹಾಗೆ ಇಡಬೇಕು, ಹೌದಾ? ಹಾಂ ವೀಕ್ಷಕರೇ, ಗಂಡು ಲಿಂಬೆಹಣ್ಣಿಗೆ ಏನಪ್ಪ ಅಂದರೆ ಎಕ್ಕದೆಲೆ, ಎಕ್ಕದೆಲೆ ಮೇಲೆ ಗಂಡಿನ ಹೆಸರು ಮತ್ತು ನಾಲ್ಕಾಳು ಬೆಳ್ಳುಳ್ಳಿ. ಹಾಂ ಹೆಣ್ಣಿನ ಲಿಂಬೆಹಣ್ಣಿನ ಮೇಲೆ ಹೆಣ್ಣಿನ ಹೆಸರು, ಹಾಂ ಅದಕ್ಕೆ ಸ್ವಲ್ಪ ಇದು ಚುಚ್ಚಬೇಕು, ಸೂಜೆ ಚುಚ್ಚಿಬಿಟ್ಟು ಅದರ ಮ ಬಲಭಾಗ ಎಡಭಾಗದಲ್ಲಿ ಸ್ವಲ್ಪ ಇದು ಬೆಳ್ಳುಳ್ಳಿ ನಾಲ್ಕು, ಈ ಕಡೆ ನಾಲ್ಕು ಈ ಕಡೆ ನಾಲ್ಕು ಚುಚ್ಚಿಬಿಟ್ಟು ಅದೇ ಆಕಾರ ಇಡಬೇಕು. ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ನಿಮಗೆ, ಹೌದಾ? ಎಕ್ಕದೆಲೆ ಮೇಲೆ ಇಡಬೇಕು. ಇಟ್ಟುಬಿಟ್ಟು ನೀವು ನೀವು ಯಾರನ್ನ ವಶ ಮಾಡ್ಕೋತೀರಲ್ಲ ಆ ಸ್ತ್ರೀ, ಆ ಸ್ತ್ರೀ ಮನೆ ಆಗಿರ್ಬೋದು, ಕೂತ್ಕೊಳ್ಳೋ ಜಾಗ ಆಗಿರ್ಬೋದು, ಕೆಲಸ ಮಾಡೋ ಜಾಗ ಆಗಿರ್ಬೋದು, ವೀಕ್ಷಕರೇ ಅಲ್ಲಿ ಹೋಗ್ಬಿಟ್ಟು ನೀವು ಇಟ್ಟರೆ ಸಾಕು. ಅವ್ರ ಮನೆ ಮೇಲೆ ಇಟ್ಟರೆ ತುಂಬ ಒಳ್ಳೆಯದು. ಇನ್ನು ಮನೆ ಮೇಲೆ ಇಟ್ಟರೆ ಕೇವಲ ಒಂದೇ ಗಂಟೆಯಲ್ಲಿ ವಶ ಆಗುತ್ತಾರೆ, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಅಲ್ಲಿ ಇಟ್ಟುಬಿಟ್ಟು ಬನ್ನಿ, ಬಂದುಬಿಟ್ಟು ನೀವು ಸ್ನಾನ ಮಾಡಿ ಮಲ್ಕೊಳ್ಳಿ, ಬೆಳಗ್ಗೆ ಆದ ತಕ್ಷಣ ಅವ್ರಿಗೆ ವಶ ಆಗುತ್ತಾರೆ, ಹೌದಾ? ಹೇಗಪ್ಪ ಅಂದರೆ ನೀವಾಗ ನೀವೇ ಎಲ್ಲ ಹೊರಗೆ ಬಂದು ನಿಮ್ಮನ್ನ ಫೋನ್ ಮಾಡ್ತಾರೆ ಒಂದು, ಇಲ್ಲಪ್ಪ ಅಂದರೆ ನೀವೆಲ್ಲಿರ್ತೀರ ಅಲ್ಲೇ ಬಂದು ನಿಮ್ಮನ್ನು ಭೇಟಿ ಆಗ್ತಾರೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಒಂದು ಮಾಡಿ ಹೇಳ, ಇದೊಂದು ಕೆಲಸ ರವಿವಾರ ರಾತ್ರಿ ಮಾಡಬೇಕು, ಹತ್ತುವರೆ ಸುಮಾರು ಇಲ್ಲ ಹನ್ನೊಂದು ಗಂಟೆ ಸುಮಾರು ರಾತ್ರಿ ಮಾಡಿದರೆ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ನಿಮಗೆ ಒಂದೇ ಗಂಟೆಯಲ್ಲಿ ವಶ ಆಗುತ್ತಾರೆ, ಹೌದಾ? ವೀಕ್ಷಕರೇ, ಇದೊಂದು ಕೆಲಸ ನಿಮಗೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.